ಇಲ್ಲಿ ನೀವು ನೋಡ್ಬೋದು ರಾವಣ ಮತ್ತೆ ಒಂದು ಬ್ರಾಹ್ಮಣ ಹುಡುಗ ಮತ್ತೆ ರಾವಣನ ಕೈಯಲ್ಲಿ ಲಿಂಗ ಇದೆ. ಸೊ ಅದ್ರ ಹಿಂದೆ ಒಂದು ಸ್ಟೋರಿ ಇದೆ ಸ್ನೇಹಿತರೆ. ಆ ಸ್ಟೋರಿ ಏನಪ್ಪಾ ಅಂತಂದ್ರೆ,
ರಾವಣನ ತಾಯಿ ಕೈಕೇಸಿ ಶಿವನ ಭಕ್ತೆ. ಹೀಗಾಗಿ ಸಮುದ್ರದ ದಂಡೆಯಲ್ಲಿ ಮರಳಿನಿಂದ ಶಿವನ ಲಿಂಗವನ್ನು ಮಾಡಿ ಪೂಜೆ ಪುನಸ್ಕಾರ ಮಾಡ್ತಿರ್ತಾರೆ. ಆದರೆ ಪ್ರತಿ ಸಾರಿ ಅಲೆಗಳು ಜೋರಾಗಿ ಬಂದಾಗ ಆ ಲಿಂಗ ನೀರಲ್ಲಿ ಹೊರಟೋಗ್ತಾ ಇತ್ತು. ಇದನ್ನು ನೋಡಿದ ರಾವಣ, ನಾನು ನಿನಗೆ ಶಿವನ ಆತ್ಮಲಿಂಗವನ್ನೇ ತಂದುಕೊಡ್ತೀನಿ ಅಂತ ಹೇಳಿ ಪ್ರಮಾಣ ಮಾಡ್ತಾನೆ. ರಾವಣ ತನ್ನ ತಾಯಿಗೆ ಕೊಟ್ಟ ಭಾಷೆಯನ್ನು ಪೂರ್ಣ ಮಾಡಬೇಕು ಅಂತ ಹೇಳಿ ತಪಸ್ಸಿಗೆ ಕೂರ್ತಾನೆ. ತಿಂಗಳುಗಳೇ ಕಳೆದು ಹೋಗುತ್ತೆ, ಆದರೆ ಶಿವ ಒಲಿಯಲ್ಲ. ಅದಕ್ಕೆ ರಾವಣ ತುಂಬ ಕೋಪದಿಂದ ಇಡೀ ಕೈಲಾಸವನ್ನೇ ಎದ್ದು ಬಿಡ್ತಾನೆ. ಇದನ್ನು ನೋಡಿದ ಶಿವ ರಾವಣನ ಎಲ್ಲಿಲ್ಲದ ಭಕ್ತಿಗೆ ಒಲಿದು ದರ್ಶನ ಕೊಡ್ತಾನೆ. ರಾವಣನ ತಪಸ್ಸಿಗೆ ಒಲಿದ ಶಿವ ಪ್ರತ್ಯಕ್ಷವಾಗಿ ಏನು ಬೇಕು ಅಂತ ಕೇಳುವಷ್ಟರಲ್ಲಿ ನಾರದ ಮುನಿಗಳು ವಿಷ್ಣುವಿನ ಸಹಾಯದಿಂದ ರಾವಣ ಅಮರತ್ವ ಕೇಳದೇ ಇರೋ ಥರ ಮಾಡ್ತಾರೆ. ಅದರ ಬದಲಾಗಿ ರಾವಣ ಶಿವನ ಹೆಂಡತಿಯಾದ ಪಾರ್ವತಿ ದೇವಿಯನ್ನೇ ಕೇಳ್ಬಿಡ್ತಾನೆ ವರವಾಗಿ. ಅದೇ ರೀತಿ ಶಿವ ಕೂಡ ವರವನ್ನು ಕೊಟ್ಟು ಪಾರ್ವತಿ ದೇವಿಯನ್ನು ರಾವಣನ ಜೊತೆ ಕಳಿಸ್ಕೊಡ್ತಾರೆ. ರಾವಣ ಪಾರ್ವತಿ ದೇವಿಯನ್ನು ಲಂಕೆಗೆ ಕರ್ಕೊಂಡು ಹೋಗುವಾಗ ನಾರದ ಮುನಿಗಳು ಶಿವ ನಿಜವಾದ ಪಾರ್ವತಿ ದೇವಿಯನ್ನು ನಿನಗೆ ವರವಾಗಿ ನೀಡಿಲ್ಲ, ನಿಜವಾದ ಪಾರ್ವತಿ ದೇವಿ ಪಾತಾಳದಲ್ಲಿದ್ದಾರೆ, ನಿಮ್ಮ ಜೊತೆಗಿರುವುದು ಪಾರ್ವತಿಯಲ್ಲ ಎಂದು ಕಾಳಿದೇವಿಯ ರೂಪದಲ್ಲಿರುವ ಪಾರ್ವತಿ ದೇವಿಯನ್ನು ತೋರಿಸ್ತಾನೆ. ರಾವಣ ಕಾಳಿಯ ರೂಪದಲ್ಲಿರುವ ಪಾರ್ವತಿಯನ್ನು ಕಾಡಲ್ಲೇ ಬಿಟ್ಟು ಮಂಡೋದರಿಯನ್ನು ಪಾರ್ವತಿ ಅಂತ ತಿಳ್ಕೊಂಡು ಮಂಡೋದರಿಯನ್ನು ಮದುವೆಯಾಗಿ ಲಂಕೆಗೆ ಕರ್ಕೊಂಡು ಹೋಗ್ತಾನೆ. ಲಂಕೆಯಲ್ಲಿ ತನ್ನ ತಾಯಿ ಕೈಕೇಸಿ ಲಿಂಗದ ಬಗ್ಗೆ ಕೇಳಿದಾಗ ರಾವಣನಿಗೆ ಮೋಸ ಆಗಿರೋ ಅರಿವಾಗತ್ತೆ. ಆದ್ದರಿಂದ ರಾವಣ ಶಿವನನ್ನು ಪ್ರಾರ್ಥಿಸುತ್ತಾ ಇನ್ನೊಮ್ಮೆ ಘನಘೋರ ತಪಸ್ಸಿಗೆ ಕೂರ್ತಾನೆ. ಈ ಬಾರಿ ಕೂಡ ಶಿವ ಬರದೇ ಇರೋದನ್ನು ನೋಡಿ ಕೋಪದಿಂದ ರಾವಣ ಅವನ ಒಂದೊಂದೇ ತಲೆಗಳನ್ನು ಕತ್ತರಿಸಿ ಶಿವನಿಗೆ ಅರ್ಪಿಸೋದಕ್ಕೆ ಶುರು ಮಾಡ್ತಾನೆ. ಇದನ್ನು ನೋಡಲಾಗದ ಶಿವ ರಾವಣನ ಮುಂದೆ ಪ್ರತ್ಯಕ್ಷನಾಗಿ ಏನು ಬೇಕೆಂದು ಕೇಳಿದಾಗ ರಾವಣ ಶಿವನ ಆತ್ಮಲಿಂಗವನ್ನೇ ಕೇಳುತ್ತಾನೆ. ಶಿವ ರಾವಣನ ಭಕ್ತಿಗೆ ಒಲಿದು ತನ್ನ ಆತ್ಮಲಿಂಗವನ್ನೇ ರಾವಣನಿಗೆ ಕೊಟ್ಟು ಒಂದು ಷರತ್ತನ್ನು ನೀಡುತ್ತಾನೆ. ಅದು ಏನಂದ್ರೆ, ಆತ್ಮಲಿಂಗ ಏನಾದರೂ ನೆಲಕ್ಕೆ ತಾಗಿದರೆ ಆ ಜಾಗದಲ್ಲೇ ಅದು ಪ್ರತಿಷ್ಠಾಪನೆಯಾಗಿ ಅದರ ಎಲ್ಲ ಶಕ್ತಿ ಶಿವನಿಗೆ ಮರಳಿ ಬರುತ್ತೆ ಅಂತ ಹೇಳಿ. ಇದನ್ನೆಲ್ಲ ನೋಡಿದ ನಾರದ ಮುನಿಗಳು ವಿಷ್ಣು ಹಾಗೂ ಗಣೇಶನ ಸಹಾಯಕ್ಕೆ ಮೊರೆ ಹೋಗ್ತಾರೆ. ರಾವಣ ದಾರಿಯಲ್ಲಿ ಹೋಗ್ತಿರುವಾಗ ವಿಷ್ಣುವಿನ ಸಹಾಯದಿಂದ ಸುದರ್ಶನ ಚಕ್ರವನ್ನು ಬಿಟ್ಟು ಸಂಜೆಯ ಮಸುಕಾಗುವಂತೆ ನೋಡ್ಕೊಳ್ತಾರೆ. ಭಕ್ತಿನಿಷ್ಠೆ ಇರುವ ರಾವಣ ಸಂಜೆಯಾದ ಕಾರಣ ಸಂಧ್ಯಾವಂದನೆ ಮಾಡಬೇಕೆಂದು ಬ್ರಾಹ್ಮಣ ಹುಡುಗನ ವೇಷದಲ್ಲಿದ್ದ ಗಣೇಶನನ್ನು ಕರೆದು ಸಂಧ್ಯಾವಂದನೆ ಮುಗಿಸಿ ಬರುವವರೆಗೂ ಆತ್ಮಲಿಂಗವನ್ನು ಜೋಪಾನವಾಗಿ ನೋಡಿಕೊಳ್ಳಲು ಕೇಳುತ್ತಾನೆ.
ಗಣೇಶನು ಚಾಣಾಕ್ಷತನದಿಂದ, ನಾನು ನಿನ್ನನ್ನು ಮೂರು ಬಾರಿ ಕರೆಯುತ್ತೇನೆ, ಅಷ್ಟರಲ್ಲಿ ನೀನು ಬರದೆ ಹೋದರೆ ನಾನು ಲಿಂಗವನ್ನು ಇಲ್ಲಿಯೇ ಬಿಟ್ಟು ಹೋಗುತ್ತೇನೆ ಎಂದು ಹೇಳುತ್ತಾನೆ. ರಾವಣ ಈ ಷರತ್ತಿಗೆ ಒಪ್ಪಿಕೊಂಡು ಸಂಧ್ಯಾ ವಂದನೆ ಮಾಡಲು ಹೋಗುತ್ತಾನೆ. ಗಣೇಶ ಬುದ್ಧಿವಂತಿಕೆಯಿಂದ ಎರಡು ಬಾರಿ ಮೆಲ್ಲಗೆ ಕರೆದು ಮೂರನೇ ಬಾರಿ ಗಟ್ಟಿಯಾಗಿ ಕೂಗಿ ಆತ್ಮಲಿಂಗವನ್ನು ನೆಲದಲ್ಲಿ ಇಟ್ಟೇ ಬಿಡುತ್ತಾನೆ. ರಾವಣನಿಗೆ ಎಲ್ಲಿಲ್ಲದ ಕೋಪ. ರಾವಣ ಕೋಪಗೊಂಡು ಅವನನ್ನು ಕೇಳುವಷ್ಟರಲ್ಲಿ ವಿಷ್ಣು ತನ್ನ ಸುದರ್ಶನ ಚಕ್ರವನ್ನು ಹಿಂಪಡೆದು ಮುಸುಕನ್ನು ತೆಗೆಯುತ್ತಾನೆ. ಇದನ್ನು ನೋಡಿದ ರಾವಣ ತನಗೆ ಆಗಿರುವ ಮೋಸದ ಅರಿವಾಗಿ ಗಣೇಶನ ತಲೆಯ ಮೇಲೆ ಜೋರಾಗಿ ಹೊಡೆಯುತ್ತಾನೆ. ಮತ್ತೆ ಅದೇ ಸಿಟ್ಟಲ್ಲಿ ರಾವಣ ತನ್ನ ಪೂರ್ತಿ ಬಲದಿಂದ ಆತ್ಮಲಿಂಗನ ನೆಲದಿಂದ ತೆಗೆಯೋ ಪ್ರಯತ್ನ ಮಾಡ್ತಾನೆ. ಆ ಪ್ರಯತ್ನದಲ್ಲಿ ಆತ್ಮಲಿಂಗ ಕೆಲವು ಚೂರುಗಳಾಗಿ ಸಿಡಿದು ನಾಲ್ಕು ಸ್ಥಳಗಳಲ್ಲಿ ಬೀಳುತ್ತೆ. ಆ ನಾಲ್ಕು ಸ್ಥಳಗಳೇ ಸಜ್ಜೇಶ್ವರ, ಧಾರೇಶ್ವರ, ಗುಣವಂತೇಶ್ವರ ಹಾಗೂ ಮುರುಡೇಶ್ವರ. ಹಾಗೂ ಗಣೇಶ ಮತ್ತು ಮೂಲ ಆತ್ಮಲಿಂಗ ಇರುವ ಸ್ಥಳವೇ ಗೋಕರ್ಣ.
ಸೊ ಇಷ್ಟು ಆ, ರಾವಣ ಮತ್ತು.